Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ.
ಸೌಂಡ್ ಪ್ಲೀಸ್, ಒಂದ್ ಮೈಕ್ ಕೊಡಿ.
Hello, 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 hello. Hello. Jana Gana Mana Adhinayaka Jaya He Bharat Bhagya Vidhata Punjab Sindhu Gujarat Maratha Dravida Utkal Vanga Vindhya Himachal Yamuna Ganga Uchchal ಜಲಧಿ ತರಂಗ ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಸ ಮಾಗೆ ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ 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 ಹೇ. बोलो भारत माता की, बोलो भारत माता की. ವಂದೇ ವಂದೇ.
ಪಥಸಂಚಲನ ತಂಡಗಳಿಂದ ಗೌರವ ವಂದನೆ ಕಾರ್ಯಕ್ರಮ ಜರುಗ್ತಾ ಇದೆ. ಇವತ್ತು ಧ್ವಜಾರೋಹಣವನ್ನ ನೆರವೇರಿಸಿರುವಂತಹ ತಹಸೀಲ್ದಾರ್ ಸಾಹೇಬರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈಗ ಗೌರವ ವಂದನೆ ಕಾರ್ಯಕ್ರಮ ವಿವಿಧ ತಂಡಗಳಿಂದ. ಮೊದಲನೇದಾಗಿ ಪಥಸಂಚಲನ ತಂಡದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸಲಿದ್ದಂತಹ ತಂಡ ಪೊಲೀಸ್ ಇಲಾಖೆ. ನಮ್ಮ PSI ಸಾಹೇಬರಾಗಿರುವಂತಹ ತಿಪ್ಪಾರೆಡ್ಡಿ ಸಾಹೇಬರು ಬಹಳ ಶಿಸ್ತಿನಿಂದ ಗಾಂಭೀರ್ಯತೆಯಿಂದ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ನಮ್ಮ ಸಮಾಜದಲ್ಲಿ ಶಾಂತಿಯನ್ನ ನೆಲೆಸುವಂತಹ ಕೈಂಕರ್ಯದಲ್ಲಿ ಅವರು ಹಗಲು ರಾತ್ರಿ ಅನ್ನದೇ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಎರಡನೇದಾಗಿ ಗೃಹರಕ್ಷಕ ದಳ ಬಹಳ ಸಮಾಜಕ್ಕೆ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡುವಂತಹ ಕೈಂಕರ್ಯದಲ್ಲಿ ಗೃಹರಕ್ಷಕ ದಳ ಹಾಗೆ NCC MGC ಕಾಲೇಜಿನ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಶಿಸ್ತನ್ನ, ಶಾಂತತೆಯನ್ನ, ದೇಶಾಭಿಮಾನವನ್ನ ಬಿಂಬಿಸುವ ನಿಟ್ಟಿನಲ್ಲಿ ಗಾಂಭೀರ್ಯತೆಯಿಂದ ಗೌರವ ವಂದನೆ ಸಲ್ಲಿಸ್ತಾ ಇದ್ದಾರೆ NCC MGC college Muddebihal. ಹಾಗೆ ಸ್ಕೌಟ್ ಅಂಡ್ ಗೈಡ್ಸ್ MGC ಕಾಲೇಜಿನ ವಿದ್ಯಾರ್ಥಿಗಳು ಶಾರೀರಿಕ ಶಿಕ್ಷಣದ ನೇತೃತ್ವದಲ್ಲಿ ಸ್ಕೌಟ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳು ಕೂಡ ಸೇವೆಗಾಗಿ ಬಾಳು ಹಾಗೆ ಸಮಾಜದಲ್ಲಿ ಒಳಿತನ ಮಾಡುವಂತ ಕೆಲಸವನ್ನ ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಅಳವಡಿಸಿಕೊಂಡು ಬಹಳಷ್ಟು ಶಿಸ್ತಿನಿಂದ ಗಾಂಭೀರ್ಯತೆಯಿಂದ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈಗ ಆಗಮಿಸುತ್ತಿರುವಂತಹ ಶಾಲೆ ಜ್ಞಾನಭಾರತಿ ಪ್ರೌಢಶಾಲೆ ಮುದ್ದೇಬಿಹಾಳ್. ಘೋಷದೊಂದಿಗೆ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ, ರಾಷ್ಟ್ರೀಯ ಕಾರ್ಯಕ್ರಮಗಳ ಹಾಗೆ ವಿವಿಧ ತಾಲೂಕಾ ರಾಜ್ಯ ಮಟ್ಟದ ಕಾರ್ಯಕ್ರಮಗಳಲ್ಲಿ ಘೋಷ್ ಅತ್ಯಂತ ಪ್ರಮುಖವಾದ ಪಾತ್ರವನ್ನ ನಿರ್ವಹಿಸ್ತದೆ ಜ್ಞಾನಭಾರತಿ ಪ್ರೌಢಶಾಲೆ ವಿದ್ಯಾರ್ಥಿಗಳು. ಈಗ ಆಗಮಿಸಿರುವಂತಹ ಶಾಲೆ ಸಂತ ಕನಕದಾಸ್ ಪ್ರೌಢಶಾಲೆ. ಈವರೆಗೆ ಮಾತ್ರ ತೀರ್ಪುಗಾರರು ಅಂಕಗಳನ್ನು ಕೊಡಬೇಕೆಂದು ವಿನಂತಿಸಿಕೊಳ್ತಾ ಇದ್ದಾರೆ. ಸಂತ ಕನಕದಾಸ್ ಪ್ರೌಢಶಾಲೆ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಗಾಂಭೀರ್ಯತೆಯಿಂದ ಶಿಸ್ತಿನಿಂದ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ನಂತರ ಆಗಮಿಸುತ್ತಿರುವಂತಹ ಶಾಲೆ ಸರ್ಕಾರಿ ಪ್ರೌಢಶಾಲೆ ಮುದ್ದೇಬಿಹಾಳ್. ಈ ಶಾಲೆ SSM ಪ್ರೌಢಶಾಲೆ ಮುದ್ದೇಬಿಹಾಳ್. ಈ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಶಿಸ್ತಿನಿಂದ ಹಾಗೆ ಗಾಂಭೀರ್ಯತೆಯಿಂದ ದೇಶಾಭಿಮಾನವನ್ನು ಉಕ್ಕಿಸುವಂತ ನಿಟ್ಟಿನಲ್ಲಿ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ SSM ಪ್ರೌಢಶಾಲೆ ವಿದ್ಯಾರ್ಥಿಗಳು. ಹಾಗೆ ಹೀಗೆ ಗೌರವ ವಂದನೆಯನ್ನ ಸಲ್ಲಿಸಲಿಕ್ಕೆ ಆಗಮಿಸುತ್ತಿರುವಂತಹ ಶಾಲೆ ಸರ್ಕಾರಿ ಉರ್ದು ಪ್ರೌಢಶಾಲೆ ಮುದ್ದೇಬಿಹಾಳ್. ಈ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಒಳ್ಳೆಯ ಹೆಜ್ಜೆಯನ್ನು ಹಾಕುತ್ತಾ ಶಿಸ್ತಿನಿಂದ ಹಾಗೆ ಗಾಂಭೀರ್ಯತೆಯಿಂದ ದೇಶಾಭಿಮಾನವನ್ನ ಉಕ್ಕಿಸುವಂತ ನಿಟ್ಟಿನಲ್ಲಿ ಗೌರವ ವಂದನೆ ಸಲ್ಲಿಸ್ತಾ ಇದ್ದಾರೆ. ಈಗ ಆಗಮಿಸುತ್ತಿರುವಂತಹ ಶಾಲೆ TSS ಪ್ರೌಢಶಾಲೆ ಮುದ್ದೇಬಿಹಾಳ್. ಈ ಶಾಲೆಯ ವಿದ್ಯಾರ್ಥಿಗಳು ಕೂಡ ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ದೇಶಾಭಿಮಾನವನ್ನ, ರಾಷ್ಟ್ರ ನಾಯಕರ ಆದರ್ಶಗಳನ್ನ, ಮೌಲ್ಯಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಾ ಇವತ್ತ 76ನೇ ಗಣರಾಜ್ಯೋತ್ಸವದಲ್ಲಿ ಗೌರವ ವಂದನೆ ಸಲ್ಲಿಸ್ತಾ ಇದ್ದಾರೆ. ಈಗ ಆಗಮಿಸಿರುವಂತಹ ಶಾಲೆ ರೇವಣ ಸಿದ್ದೇಶ್ವರ ಪ್ರೌಢಶಾಲೆ ಮುದ್ದೇಬಿಹಾಳ್ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಗಾಂಭೀರ್ಯತೆಯಿಂದ ಹಾಗೆ ಒಳ್ಳೆಯ ಹೆಜ್ಜೆಯನ್ನು ಹಾಕುತ್ತಾ ದೇಶಾಭಿಮಾನವನ್ನು ಬಿಂಬಿಸುವ ನಿಟ್ಟಿನಲ್ಲಿ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಹಾಗೆ ಈಗ ಆಗಮಿಸುತ್ತಿರುವಂತಹ ಶಾಲೆ MDRS number 2 Morarji Desai ಅಲ್ಪಸಂಖ್ಯಾತರ ವಸತಿ ಶಾಲೆ ನಂಬರ್ 2 ಶಾಲೆ ವಿದ್ಯಾರ್ಥಿಗಳು ಬಹಳಷ್ಟು ಶಿಸ್ತಿನಿಂದ ಒಳ್ಳೆಯ ಹೆಜ್ಜೆಯನ್ನು ಹಾಕುತ್ತಾ ದೇಶಾಭಿಮಾನವನ್ನ ಉಕ್ಕಿಸುವಂತಹ ತಮ್ಮ ಜೀವನದಲ್ಲಿ, ತಮ್ಮ ವಿದ್ಯಾರ್ಥಿಯ ದೆಸೆಯಲ್ಲಿ ರಾಷ್ಟ್ರ ನಾಯಕರ ಆದರ್ಶಗಳನ್ನ, ಮೌಲ್ಯಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಾ ದೇಶವನ್ನ ಕಟ್ಟುವಂತ ಕೆಲಸದಲ್ಲಿ ವಿದ್ಯಾರ್ಥಿಗಳು ತಮ್ಮ ಅಧ್ಯಾಭ್ಯಾಸವನ್ನ ಮಾಡ್ತಾ ಇವತ್ತ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. MDRS number 2 ಶಾಲೆ ಮುದ್ದೇಬಿಹಾಳ್. ಈ ಶಾಲೆ ವಿದ್ಯಾರ್ಥಿಗಳು ಕೂಡ ಇವತ್ತಿನ 76ನೇ ಗಣರಾಜ್ಯೋತ್ಸವ ದಿನಾಚರಣೆಯ ಗೌರವ ವಂದನೆಯನ್ನು ಸಲ್ಲಿಸಿದ್ದಾರೆ. ಈ ಒಂದು ಗೌರವ ವಂದನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಸಮಸ್ತ ಎಲ್ಲಾ ತಂಡಗಳಿಗೆ ನಾನು ತಾಲೂಕಾ ಆಡಳಿತ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.